ಸೋಷಿಯಲ್ ಮೀಡಿಯಲ್ಲಿ ಸದ್ದು ಮಾಡಕ್ಕೆ ಹೋಗಿ ಅದ್ಯಾರೋ ಡ್ರೋನ್ ಪ್ರತಾಪ್ ಅಂತ ಏನು ಆ ವ್ಯಕ್ತಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ಈ ಥರ ತರಲೆ ಮಾಡ್ಕೊಳ್ಳೋದೇ ದುರಭ್ಯಾಸನ ಅಭ್ಯಾಸನ?
ಯಾಕಣ್ಣ ಏನಾಯ್ತು?
ಡ್ರೋನ್ ಪ್ರತಾಪ್ ಎಡವಟ್ಟು, ನೀರಿನೊಳಗೆ ಕೆಮಿಕಲ್ ಹಾಕಿ ಬ್ಲಾಸ್ಟ್, ಸಾರ್ವಜನಿಕರು ನಿಗಿ ನಿಗಿ ಕೆಂಡ.
ಕೆಲವ್ರಿಗೆ ಹಂಗೆ ಅವಾಗ ಅವಾಗ ಈ ಥರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ರೆ ತಿಂದನ್ನ ಅರಗಲ್ಲ, ಏನ್ ಮಾಡೋಣ?
ವ್ಯೂಸ್ ಸಿಗಲು ಸೋಷಿಯಲ್ ಮೀಡಿಯಾದಲ್ಲಿ ಅದೆಂತಹ ವಿಡಿಯೋ ಅಪ್ಲೋಡ್ ಮಾಡುವುದಕ್ಕೂ ಕೆಲವರು ಸೈ. ಈಗ ಡ್ರೋನ್ ಪ್ರತಾಪ್ ಕೂಡ ಇಂತಹದ್ದೇ ಎಡವಟ್ಟನ್ನ ಮಾಡಿಕೊಂಡು ಸಾರ್ವಜನಿಕರ ಟೀಕೆಗೆ ಗುರಿಯಾಗಿದ್ದಾರೆ.
ನಿನ್ ಜನ್ಮಕ್ ನಾನು ಎಕಡ ಹಾಕ.
ಸೈನ್ಸ್ ವಿಡಿಯೋ ಹೆಸರಿನಲ್ಲಿ ಕೆರೆಯಲ್ಲಿ ನೀರಿಗೆ ಕೆಮಿಕಲ್ ಹಾಕಿ ನೀರಿನಾಳದಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಕೆಮಿಕಲ್ ಎಸೆದಿದ್ದೆ ತಡ ದೊಡ್ಡ ಸೌಂಡ್ ನಲ್ಲಿ ಬ್ಲಾಸ್ಟ್ ಸೌಂಡ್ ಬಂದು ಬೆಂಕಿ ಹೊತ್ಕೊಳ್ಳುತ್ತೆ.
ಶೇಮ್ ಅನ್ನೋ ಪದಾನ ಇನ್ನು ಎಲ್ಲಿಂದ ಹೆಕ್ಕಿ ತಂದು ನಿಮ್ಮ ಮುಖಕ್ಕೆ ಅಂಟಿಸ್ಬೇಕು ಅಂತ ನನಗೆ ಅರ್ಥವಾಗ್ತಿಲ್ಲ.
ಅಷ್ಟೇ ಅಲ್ಲದೆ ಬಾಂಬ್ ಬ್ಲಾಸ್ಟ್ ರೀತಿ ಹೇಗಾಗಿದೆ ನೋಡಿ ಅಂತ ಹೇಳಿ ಬಿಲ್ಡಪ್ ಬೇರೆ ಕೊಟ್ಟಿದ್ದಾರೆ. ಜೊತೆಗೆ ನಗು ನಗುತ್ತಲೇ ನೋಡಿ ನೋಡಿ ದೊಡ್ಡ ಬ್ಲಾಸ್ಟ್ ಇದು ಅಂತಾರೆ ಡ್ರೋನ್ ಪ್ರತಾಪ್.
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು. ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ.
ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಪದೇ ಪದೇ
ಬೇರೆ ಕೆಲಸ ಇಲ್ವಂತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಮತ್ತೆ ಅದು ಯಾವ್ಯಾವ್ದು ಶೋಗಳಲ್ಲಿ ಬರೀ ಈ ಥರ ತರಲೆ, ಕಾಂಟ್ರವರ್ಸಿ, ಕಾನೂನಿಗೆ ವಿರುದ್ಧವಾಗಿದ್ದನ್ನು ಮಾಡೋಂಥವ್ರನ್ನೇ ಕರೆದು ಕರೆದು ಒಳಗಾಕತ್ತಾರಲ್ಲ, ಯಾಕವರು?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಹೌದು.
ಅದನ್ನೇ ಕಾಯ್ತಿರ್ತಾರೋ ಹೆಂಗವರು? ನಾಳೆ ಹಂಗೆ ಆದ್ರೆ ದಾವೂದ್ ಇಬ್ರಾಹಿಂನು ಕರ್ಸ್ಕೊಂಡ್ಬಿಡ್ತಾರೋ ಏನೋ. ಏನು they are encouraging ಅನ್ಸುತ್ತೆ ಒಂದೊಂದ್ಸರಿ ನನ್ಗೆ ಯಾಕೋ ಅದು.
ಅಯ್ಯೋ ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
ಸರಿ, ವಿವಾದ ಎಳ್ಕೊಂಡಿದ್ದಾರೆ. ಪ್ರಯೋಗದ ಹೆಸರಿನಲ್ಲಿ ಕೃಷಿ ಹೊಂಡದ ನೀರಿನಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಸೋಡಿಯಂ ಮೆಟಲ್ ಅನ್ನು ನೀರಿಗೆ ಎಸ್ತಿದ್ದಾರೆ. ಅದು ರಾಸಾಯನಿಕ ಪ್ರಕ್ರಿಯೆಯಾಗಿ ಸ್ಫೋಟ ಆಗಿದೆ. ವೈರಲ್ಲು ವಿಡಿಯೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈಗ ಮಧುಗಿರಿ ಪೊಲೀಸ್ನವರು ಬಾ ಅಣ್ಣ ನಮ್ಮ ಹತ್ರ ಇರು ಸ್ವಲ್ಪ ಹೊತ್ತು ಅಂತ ಕರ್ಕೊಂಡೋಗಿದ್ದಾರಂತೆ.
ನಿನ್ಗಿದು ಬೇಕಿತ ಮಗನೇ.
ಏನಿದು ಈ ಆಟಗಳು ಅಂತ ನಂಗೆ ಅರ್ಥ ಆಗಲ್ಲ. ಇನ್ನೇನಾದ್ರು ಹೆಚ್ಚು ಕಡಿಮೆ ಅದ್ರ ಗತಿ ಏನ್ರಿ? ಅದೇನು ಅದೇನು ಆರ್ಡಿನರಿ ಬ್ಲಾಸ್ಟ್ ಅದು?
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
Is the quantity you have used and what are you teaching? ಏನು ಹೇಳ್ಕೊಡ್ತಾ ಇದ್ದೀರಿ ಹುಡುಗರುಗಳಿಗೆ, ಮಕ್ಕಳುಗಳಿಗೆ? What sort of people you are? Irresponsible ಫೆಲೋಗಳನ್ನು ತಗೊಂಬಂದು.
ಬಡ್ಡಿ ಮಗ.